ನಮಸ್ಕಾರ ರೀ.
ನಮಸ್ಕಾರ ಸರ್.
ನಿಮ್ಮ ಹೆಸ್ರೇನು ರೀ?
ನಮ್ಮ ಹೆಸ್ರು ಮಂಜುನಾಥ್ ಅಂತ.
ಯಾವ ಊರು ರೀ?
ನಮ್ಮ ನಿಂಗಾಪುರ.
ತಾಲೂಕು ರೀ?
ತಾಲೂಕು ಸುರಪುರ.
ಜಿಲ್ಲಾ?
ಯಾದಗಿರಿ.
ಯಾದಗಿರಿ. ನಿಮ್ಗೆ Green Planet ಕಂಪ್ನಿದು power milk ಅನ್ನೋ ಪ್ರಾಡಕ್ಟ್ ಕೊಟ್ಟಿದ್ವಿ.
ಹಾಂ ಸರ್.
ಈ ಕೈಯಲ್ಲಿ ಹಿಡ್ದಲ್ಲ ಇದೆಲ್ಲ, ಈ ಪ್ರಾಡಕ್ಟ್ ನಿಮ್ಮ ಹಸುಗಳಿಗೆ ಅಂತ ಕೊಟ್ಟಿದ್ವಿ ನಾವು.
ಹಾಂ ರೀ. ಹಾಂ ರೀ.
ಹಾಕಿರಲ್ಲ?
ಹಾಕಿ ಸರ್.
ಹಾಕಿದ ಮೇಲೆ ಏನೇನು ಚೇಂಜಸ್ ಕಾಣಿತೆ ಅಂತ?
ಹಾಕಿದ ಮ್ಯಾಗ ಎಲ್ಲ ಹಸು ಚೆನ್ನಾಗಿ ಮೇಯ್ತದೆ ಸರ.
ಹಾಂ.
ಒಂದು ಲೀಟ್ರ್ ಹಾಲು ಹೆಚ್ಚಿಗೆ ಆಗೈತೆ.
ಹಾಂ.
ಚೆನ್ನಾಗಿ ಆಕಳ ಬೇಕಾದ್ರೆ ಚೆನ್ನಾಗಿ ಮೇಯ್ತೆ. ಆವಾಗಲಿದ್ದ ಏನು ಬಿಸಿಲು ಐತಲ್ಲ, ಇವಾಗ ಏನು ಸುಸ್ತು ಅನ್ನಂಗೆ ಏನು ಅನ್ಸಲ್ತು.
ಹಾಂ ಹಾಂ.
ಮೊದಲೇ ಎಲ್ಲ ತಿಂದ್ಗೇನ ಉಗುಳ್ತಿದ್ವು, ಇವಾಗ ಏನು ಹಂಗೇನಿಲ್ಲ.
ಅದೇ ಮತ್ತು ರೀ?
ಮತ್ತು ಇವಾಗೆಲ್ಲ ಅವು ತಿಂದು ಆಕಳು ಹಂಗೆ ತಿನ್ನುತ್ತಾ ತಿನ್ನುತ್ತಾ ಹಿಂದೆ ಹಿಂದ್ಗಡೆ ಹಂಗೆ ಬೀಳ್ತಿತ್ತು.
ಹಾಂ.
ಇವಾಗ ಏನು ಕರೆಕ್ಟ್ ಆಗಕತ್ತೈತಿ ಇವಾಗ.
ಇದು ಸಗಣಿ ಸರಿಯಾಗಿ ಆಗ್ತದೆ.
ಹಾಂ, ಸಗಣಿ ಸರಿಯಾಗಿ ಬೀಳ್ತಿದ್ದಿಲ್ಲ ಫಸ್ಟೇ.
ಹಾಂ ಹಾಂ.
ಇವಾಗೆಲ್ಲ ತಿಂದದ್ದೆಲ್ಲ ಕರೆಕ್ಟಾಗಿ ಜೀರ್ಣ ಆಕತೈತಿ ಒಳಗೆ.
ಜೀರ್ಣ ಡೈಜೆಷನ್ ಆಗ್ತಿತ್ತು.
ಹ್ಞೂ, ಡೈಜೆಷನ್ ಆಕತೈತಿ.
ಅಂದ್ರೆ ಕಾಳು ಕಡಿ ಇಂಟ ಇದ್ದಾಗ ಅದು.
ಹಾಂ, ಇವಾಗ ಕಾಳು ಸಜ್ಜಿದು ಕುದಿಸೋದು ಇಡ್ತೀವಲ್ಲ, ಹಂಗೆ ಕೆಳಗೆ ಬೀಳ್ತಿತ್ತು.
ಹಾಂ.
ಇವಾಗೆಲ್ಲ ಕರೆಕ್ಟಾಗಿ ಬೀಳಕತ್ತೈತಿ.
ಅಂದರೆ ಇದು ಪ್ರೊಡ ಪ್ರಾಡಕ್ಟ್ ಬಳಸೋದ್ರಿಂದ ನಿಮ್ಗೆ ಪ್ರಾಫಿಟ್ ಆದ್ರೆ?
ಹಾಂ, ಪ್ರಾಫಿಟ್ ಆಗೈತಿ ಇವಾಗ.
ಹ್ಞೂ, ಹಾಲು ಗಟ್ಟಿ ಆಗ್ತಿದ್ವು ರೀ?
ಹಾಲು ಗಟ್ಟಿ ಆಗೈತಿ ಇವಾಗ. ಫಸ್ಟಿಗೆ ಏನು ಆಗ್ತಿದ್ದಿಲ್ಲ, ಇವಾಗ ಕರೆಕ್ಟ್ ಆಗೈತೆ ರೀ ಹಾಲು. ಹಿಂಡ್ಗೆ ಎಲ್ಲ ಬರ್ತೈತಿ.
ಹಾಂ, ಹಾಲು ಗಟ್ಟಿ ಆಗೈತೆ. ಹಾಂ ಹಾಂ. ಎಷ್ಟು ಒಂದು ಲೀಟ್ರ್ ತನಕ ಹಾಲು ಹೆಚ್ಚಿಗೆ ಇದೆ ರೀ?
ಹಾಂ, ಒಂದು ಲೀಟ್ರ್ ಹೆಚ್ಚಿಗೆ ಆಗೈತೆ ನೋಡಿರಿ ಹಾಲು.
ಸರಿ ಸರಿ, thank you ರೀ.